One new candidate who well known about law, who can help all the people.
ಅವರೊಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ವಕೀಲರು, ಹೋರಾಟಗಾರರು, ವಕೀಲರು, ಚಿಂತಕರು, ಸಮಾಜ ಸೇವಕರು, ಎಲ್ಲ ಗೊತ್ತಿರೋ ಒಬ್ಬ ಲಾ ಎಲ್ಲ.
ಕಷ್ಟದಿಂದ ಬಂದವರಿಗೆ ಕಷ್ಟ ಏನು ಅನ್ನೋದು ಗೊತ್ತಿರುತ್ತೆ. ಬಡವರು ಅಂದರೆ ಏನು, ಬಡವತನದಿಂದ ಬಂದವರಿಗೆ ನಾವು ಸಪೋರ್ಟ್ ಮಾಡಬೇಕು. ಅದರಲ್ಲಿ ಕಷ್ಟನ ಗೊತ್ತಿದ್ದವರು ದಿಲೀಪ್ ಕುಮಾರ್ ಅವರು ತುಂಬ ಕಷ್ಟದಿಂದ ಬಂದವರು, ಅವರಿಗೆ ನಾವು ಸಪೋರ್ಟ್ ಮಾಡಬೇಕು.
அழுதிடும் அகதிகள் சிரிப்பு நீ.